Manusamvit YouTube ಚಾನಲ್ಗೆ ಆದರದ ಸ್ವಾಗತ. ಬನ್ನಿ ಇಂದು ಗುಣಾಕಾರದ ಟ್ರಿಕ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಅಂಕಿ ಗುಣಾಕಾರ ಹಾಗೆ ಮಧ್ಯದಲ್ಲಿ ಸೊನ್ನೆ ಇರುವಂಥ ಮೂರು ಅಂಕಿ ಗುಣಾಕಾರವನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು, ಹಾಗೆ ವೇಗವಾದ ಗುಣಾಕಾರವನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ ಈಗ ನಮ್ಮ ವಿದ್ಯಾರ್ಥಿ ಯಾವ ರೀತಿ ಆ ಲೆಕ್ಕಗಳನ್ನು ಬಿಡಿಸ್ತಾನೆ ನೋಡೋಣ.
ಐದು ಎಂಟ್ಲೆ ನಲವತ್ತು, ನಾಲ್ಕೊಂಬತ್ತಲೆ ಮೂವತ್ತಾರು, ನಾವೀಗ ನಾಲ್ಕೆಂಟ್ಲೆ ಮೂವತ್ತೆರಡು, ಐದೊಂಬತ್ತಲೆ ನಲವತ್ತೈದು. ಇದನ್ನು ಕೂಡಿಸಬೇಕು. ಮೊದಲು ಮೈನಸ್ ಹಚ್ಕೋಬೇಕು, ಕೂಡಿಸೋದು ಹಚ್ಕೋಬೇಕು. ಆಮೇಲೆ ಐದು ಎರಡ ಏಳು, ನಾಲ್ಕ ನಾಲ್ಕ ಮೂರ ಏಳು.
ಎಪ್ಪತ್ತೇಳು ಐದು.
ಒಂದು ಸ್ಥಾನವನ್ನು ಬಿಟ್ಟು ಇಲ್ಲಿ ಬರೆಯಬೇಕು.
ಅಂದರೆ ಇಲ್ಲಿ ಒಂದು ಸ್ಥಾನವನ್ನ ಏನ್ ಮಾಡಬೇಕು? ಬಿಡಬೇಕು. ಕೊನೆಯ ಸ್ಥಾನವನ್ನು ಬಿಟ್ಟು ಹಚ್ಕೋಬೇಕು.
ಆಮೇಲೆ ಕೂಡಿಸಬೇಕು. ಸೊನ್ನೆ, ಏಳು ನಾಲ್ಕ ಹನ್ನೊಂದು, ಏಳು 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 ಆರ ಹದಿಮೂರು, ಇದೊಂದು ಕೈಲ ಹದಿನಾಲ್ಕು, ಮೂರ ಒಂದ ನಾಲ್ಕು.
ಹಾ, ಬೇಕಾದ್ರೆ ವೀಕ್ಷಕರೇ ನೀವು ಇದನ್ನ ನಿಮ್ಮ ಗುಣಾಕಾರದೊಳಗ ಡಬಲ್ ಗುಣಾಕಾರ ಮಾಡ್ತಿರೋ ಅಥವಾ ಮೊಬೈಲಲ್ಲಿ ಗುಣಾಕಾರ ಮಾಡ್ತಿರೋ ಮಾಡಿ ನೋಡಿ, ಇಷ್ಟೇ ಆನ್ಸರ್ ಬರುತ್ತೆ. ಸರಿಯಪ್ಪ, ಇನ್ನೊಂದು ಟ್ರಿಕ್ಸ್ ಯಾವ ರೀತಿ ಅಂತ ಮಾಡ್ತೀಯಾ?
ಇನ್ನೊಂದು ಟ್ರಿಕ್ಸು,
ಟ್ರಿಕ್ ಮಾಡ್ತಾನೆ ನೋಡಿ.
ಇಲ್ಲಿ ಇಪ್ಪತ್ತೆರಡು ಹಾಗೂ ನಮಗೆ ಬೇಕಾದ ಸಂಖ್ಯೆಯನ್ನು ಐದು ಹಚ್ಚಿಕೊಳ್ಳಬೇಕು. ಆನಂತರ ಇವೆರಡನ್ನು ಇದೇ ಚೌಕದಲ್ಲಿಡಬೇಕು. ಎರಡು ಐದಲೇ ಹತ್ತು, ಇವು ಎರಡು ಕೂಡಿಸಬೇಕು, ಒಂದು.
ಅಂದ್ರೆ ನಡು ಒಂದು ಸ್ಥಾನವನ್ನ ಬಿಡಬೇಕು.
ಆ ನಂತರ ಇಲ್ಲಿ ಎಪ್ಪತ್ತೇಳು, ಎರಡು ಸಂಖ್ಯೆಗಳಿರ್ತವೆ ಅಲ್ಲವೇ, ಏಳು, ಇದರ ಬಾಜುಕು ಏಳು ಬರೆಯಬೇಕು.
ಏನಿರಬೇಕು? ಇವೆರಡು ಜೋಡಿ ಸಂಖ್ಯೆ ಇರಬೇಕು. ಅಂದ್ರೆ ಇಪ್ಪತ್ತೆರಡು, ಮೂವತ್ತ್ಮೂರು, ಎಪ್ಪತ್ತೇಳು, ಹಿಂಗೆ ಎಂಬತ್ತೆಂಟು, ತೊಂಬತ್ತೊಂಬತ್ತು ಇದ್ದಾಗ ಮಾತ್ರ ಈ ಟ್ರಿಕ್ಕನ್ನು ನಾವು ಯೂಸ್ ಮಾಡ್ಬೋದು. ಮಾಡ
ಏಳು ಆರ್ಲೆ ನಲವತ್ತೆರಡು, ಏಳೆರಡಲೆ ನಲವತ್ತೆರಡು, ನಾಲ್ಕ ಎರಡ ಆರು, ಇದನ್ನು ಕೂಡಿಸಬೇಕು.
ಹ್ಮ್ ಅಂದ್ರ ಈ ನಾಲ್ಕು ಮತ್ತು ಆರನ್ನ ಕೂಡಿಸಿ ಎರಡನ್ನ ಕೂಡಿಸಿ ಏನ್ ಮಾಡ್ಬೇಕಾ? ಆರು ಇಡ್ಬೇಕು. ನಾಲ್ಕು ಮತ್ತು ಎರಡನ್ನ ಕೂಡಿಸಿ ಇಲ್ಲಿ ಏನ್ ಮಾಡ್ಬೇಕು? ಆರು ಇಡ್ಬೇಕು.
ನಾವು ಇನ್ನೊಂದು ಎಕ್ಸಾಂಪಲ್ ನೋಡೋಣ.
ಇನ್ನೊಂದು ಎಕ್ಸಾಂಪಲ್ ಕೊಡ್ತಾರೆ ನೋಡ್ರಿ, ಈಗ ಮಾಡಲ್ಲ. ಇನ್ನೊಂದು ಮೂರು ಅಂಕಿದು ಅಂದ್ರೆ ಮಧ್ಯದಲ್ಲಿ ಸೊನ್ನೆ ಬಂದ್ರ ಯಾವ ರೀತಿ ಮಾಡ್ಬೋದು
ಮೂವತ್ತು ಐದು ನಾಲ್ಕು ಸೊನ್ನೆ ಎಂಟು,
ನೋಡ್ರಿ. ಇದನ್ನು ಗುಣಾಕಾರವನ್ನು ಈಸಿಯಾಗಿ ಹೆಂಗ್ ಮಾಡ್ಬೋದು?
ಎಂಟೈದೆ ನಲವತ್ತು, ನಾಲ್ಕು ಮೂರಲೆ ಹನ್ನೆರಡು, ಆನಂತರ ಎಂಟು ಮೂರಲೆ ಎಂಟು ಮೂರಲೆ ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತು ಇಪ್ಪತ್ತು ನಲ್ವತ್ತು, ನಾಲ್ಕು ಕೂಡಿಸ್ಬೇಕು.
ನಲವತ್ನಾಲ್ಕು ಅಂದ್ರೆ ಅವನು ಏನು ಮಾಡಬೇಕು? ಮಧ್ಯದಲ್ಲಿ ನಲವತ್ನಾಲ್ಕು ಬರಬೇಕು. ವೀಕ್ಷಕರೇ ನೋಡಿ, ನೀವು ಇವನ್ನೆರಡು ಗುಣಾಕಾರ ಮಾಡಿದ್ರೆ ಉತ್ತರ ಇಷ್ಟ ಬರ್ತೈತೋ ಏನಿಲ್ಲ ಅನ್ನೋದನ್ನ. ಅಕಸ್ಮಾತ್ ಬರಲಿಲ್ಲ ಅಂದ್ರೆ ನೀವು ನಮಗೆ ಕಾಮೆಂಟ್ ಮಾಡಿ ನಮಗೆ ನೀವು ತಿಳಿಸ್ಬೋದು.
ಏಳ್ನೂರ ಎರಡು
ನೋಡಿ, ಬೇರೆ ಒಂದು ಬೇಕಾದ್ರೆ ಹಚ್ಕೊಂಡು ಅಂದ್ರೆ ಮಧ್ಯದಲ್ಲಿ ಸೊನ್ನೆ ಬಂದ್ರ
ನೂರ
ಒಂಬತ್ತು.
ಒಂಬತ್ತು,
ಇದನ್ನ ಯಾವ ರೀತಿ ಮಾಡಬಹುದು ನೋಡ್ರಿ ಗುಣಾಕಾರವನ್ನ.
ಒಂಬತ್ತೆರಡಲೆ ಹದಿನೆಂಟು, ಏಳು ಮೂರಲೆ ಇಪ್ಪತ್ತೊಂದು. ಈಗ ಮೂರೆರಡಲೆ ಆರು,
ಅಂದ್ರೆ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಕೋಬೇಕು. ಇಲ್ಲಿ ಮಧ್ಯದಲ್ಲಿ
ಏಳು ಒಂಬತ್ತೇಳೆ ಅರವತ್ತ್ಮೂರು, ಅರವತ್ತ್ಮೂರು ಆರು ಕೂಡಿಸಬೇಕು ಅರವತ್ತೊಂಬತ್ತು.
ಅರವತ್ತೊಂಬತ್ತು.
ಇಲ್ಲಿ ಹಚ್ಚುವುದು. ಇದರ ಆನ್ಸರ್ ಇದರ ಆನ್ಸರ್ ಇದು.
ನೋಡಿ, ಇದರ ಆನ್ಸರ್ ನೀವು ಕ್ಯಾಲ್ಕುಲೇಟರ್ನಲ್ಲಿ ಮಾಡಿ ನೋಡ್ರಿ. ಇದರ ಆನ್ಸರು ಏನು ಬರುತ್ತೆ? ಎರಡು ಲಕ್ಷ ಹದಿನಾರು ಸಾವಿರದ ಒಂಬತ್ನೂರ ಹದಿನೆಂಟು. ಬನ್ನಿ ಗುಣಾಕಾರದ ಮತ್ತಷ್ಟು ಟ್ರಿಕ್ಸನ್ನು ನೋಡೋಣ. ಈಗ ನಲವತ್ತೆಂಟು ಮತ್ತು ಅರವತ್ತೆಂಟನ್ನು ಯಾವ ರೀತಿ ಗುಣಾಕಾರ ಮಾಡಬೇಕು ಫಾಸ್ಟ್ವಾಗಿ ಕ್ವಿಕ್ಕಾಗಿ ಅನ್ನೋದನ್ನು ನಾವಿಲ್ಲಿ ನೋಡೋಣ. ನೋಡಿ, ಮೊದಲು ಬಿಡಿ ಸ್ಥಾನದ ಎಂಟು ಎಂಟಲೇ ಅರವತ್ನಾಲ್ಕು ಹಚ್ಕೋಬೇಕು. ಆ ನಂತರ ಹತ್ತರ ಸ್ಥಾನದಲ್ಲಿ ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎಂಟು ಕೂಡಿಸ್ಬೇಕು ಅಂದರೆ ಮೂವತ್ತೆರಡು. ನೀವು ಮಾಡಿ ನೋಡಿ, ಮೂರು ಸಾವಿರದ ಎರಡು ನೂರ ಅರವತ್ನಾಲ್ಕು ಬರುತ್ತೆ. ಈಗ ನೆಕ್ಸ್ಟ್ ಲೆಕ್ಕ ಮೂವತ್ತೈದು ಗುಣಾಕಾರ ಎಪ್ಪತ್ತೈದನ್ನು ಹಚ್ಕೊಳ್ಳೋಣ. ಅಂದರೆ ಎಪ್ಪತ್ತೈದು ಹಚ್ಕೊಳ್ಳೋ ಬದಲಿ ಏಳು ಪ್ಲಸ್ ಐದು ಅಂತ ಹಚ್ಕೋಬೇಕು. ಐದು ಐದಲೇ ಇಪ್ಪತ್ತೈದು, ಹಾಗೆ ಮೂರ ಏಳೇ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತಾರು, ಎರಡು ಸಾವಿರದ ಆರುನೂರ ಇಪ್ಪತ್ತೈದು ಬರುತ್ತೆ. ನೀವು ಬೇಕಾದ್ರೆ ವೀಕ್ಷಕರೇ ಅದನ್ನು ಟೆಸ್ಟ್ ಮಾಡಿ ನಿಮ್ಮ ಕ್ಯಾಲ್ಕುಲೇಟರ್ನಲ್ಲಿ ಲೆಕ್ಕವನ್ನು ಮಾಡಿ. ಬನ್ನಿ ನೆಕ್ಸ್ಟ್ ಟ್ರಿಕ್ಸಿಗೆ ಹೋಗೋಣ. ವೇಗದ ಗುಣಾಕಾರ ಅಂದರೆ ಗುಣಾಕಾರವನ್ನು ವೇಗವಾಗಿ ಹೆಂಗೆ ಮಾಡೋದು ಅನ್ನೋದನ್ನು ಎಕ್ಸಾಂಪಲ್ಗಳನ್ನು ನೋಡೋಣ. ಇಪ್ಪತ್ತ್ಮೂರು ಗುಣಾಕಾರ ಇಪ್ಪತ್ತೇಳು ಅಂದರೆ ಇಲ್ಲಿ ಎರಡು ಮೂರಲೆ ಆರು, ಮೂರು ಏಳೆ ಇಪ್ಪತ್ತೊಂದು. ಹಾಗೆ ಮೂವತ್ತ್ನಾಲ್ಕು ಗುಣಾಕಾರ ಮೂವತ್ತಾರು, ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕಾರಲೆ ಇಪ್ಪತ್ತ್ನಾಲ್ಕು. ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಹಾಗೆ ನಲವತ್ತೈದು ಮತ್ತು ನಲವತ್ತೈದರ ಗುಣಾಕಾರವನ್ನು ಮಾಡೋಣ. ನಾಲ್ಕೈದಲೇ ಇಪ್ಪತ್ತು, ಐದೈದಲೇ ಇಪ್ಪತ್ತೈದು, ಅಂದರೆ ಎರಡು ಸಾವಿರದ ಇಪ್ಪತ್ತೈದು. ಬನ್ನಿ ಐವತ್ತಾರು ಗುಣಾಕಾರ ಐವತ್ನಾಲ್ಕರದನ್ನು ಈಗ ನಾವು ಮಾಡೋಣ. ಐದಾರಲೆ ಮೂವತ್ತು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಐದಾರಲೆ ಮೂವತ್ತು, ಅಂದರೆ ಅದನ್ನು ಮೊದಲು ಚೂರು ನಡೆಯು. ಇಂಥ ಟ್ರಿಕ್ಸ್ಗಳು ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.